ಎಷ್ಟು ವರ್ಷ ಆಯ್ತು ಮ್ಯಾಮ್ ಇದು ಅಣ್ಣ ಇದೆ ಶುರು ಮಾಡಿ?
ಈ ಬಿಸ್ನೆಸ್ ಬಂದು ಟೋಟಲ್ ಏಟ್ ಇಯರ್ಸ್ ಆಯ್ತು.
Eight years.
ಈ ಹೊಸ ಜಾಗಕ್ಕೆ ಬಂದು two years running.
Two years running.
Running.
ಹೇಗೆ ಅನಿಸುತ್ತೆ ಮ್ಯಾಮ್ ಬಿಸ್ನೆಸ್ ಇದು?
ಪರವಾಗಿಲ್ಲ, ನಡ್ಕೊಂಡು ಹೋಗ್ತಾ ಇದೆ.
ಕಾಫಿ, ಟೀ ಇದೆಲ್ಲ?
ಕಾಫಿ ಟೀ ಎಲ್ಲ ತುಂಬಾ ಚೆನ್ನಾಗಿ ನಡೀತಿದೆ.
ಚೆನ್ನಾಗಿ ಹೋಗ್ತಾ ಇದೆ.
ಊಟ ತಿಂಡಿನೂ ನಡೀತಿದೆ.
ಹಾ.
ಆ, ಇನ್ನೂ ಸ್ವಲ್ಪ ಪಿಕಪ್ ಆಗ್ಬೇಕು.
ಓಕೆ ಮ್ಯಾಮ್, ನೆಕ್ಸ್ಟ್ ಬಂತು ಅಂತಂದ್ರೆ ಈ ಕಾಫಿ ಟೀಗೆ ಪೌಡರ್ ಯಾವ ತರ ಹಾಕ್ತೀರಾ? ಈಗ ಲೆಮನ್ ಟೀಗೆ ಮೇಲೆ ಈಗ ಫ್ರೆಶ್ ಆಗಿ ಮಾಡ್ತೀರಾ, Powder?
lemon. ಇಲ್ಲ ಇಲ್ಲ, ಲೆಮನ್ ಟೀಗೆ ಆಗ್ಲಿ ಯಾವ್ದನ್ನು ಪೌಡರ್ ಯೂಸ್ ಮಾಡಲ್ಲ.
ಓಕೆ
ಫ್ರೆಶ್ ನಿಂಬೆ ಹಣ್ಣು ಮಾರ್ಕೆಟ್ ಅಲ್ಲಿ ನಿಮ್ಗೆ ಏನ್ ಸಿಗುತ್ತೆ, ಆ- ಆ, ಆ ನಿಂಬೆ ಹಣ್ಣಲ್ಲೇ.
ಫ್ರೆಶ್ ಎಲ್ಲ.
ಕಾಫಿ ಪೌಡರ್ನು ಅಷ್ಟೇ.
ಹಾ.
ನಾವೇನೆ ಕಾಫಿ ಪೌಡರ್ ಬೀಜ ಅದನ್ನು
ಮ್ಯಾಮ್, ಎಲ್ಲಿಂದ ಇಂಪೋರ್ಟ್ ಮಾಡಿಸ್ತೀರಾ?
ಪೇಟೆನಲ್ಲಿ ತಗೊಂಡ್ಬರ್ತೀವಿ.
ಇಲ್ಲೇ ಮಂಡ್ಯದಲ್ಲೇ?
ಇಲ್ಲೇ ಮಂಡ್ಯದಲ್ಲೇ ತಗೊಬರ್ತೀವಿ. ಮತ್ತೆ ಇನ್ನೊಬ್ರು ಇದಾರೆ, ಶಂಕರ್ ವಿಲಾಸ್ ಅವರು.
ಹಾ, ಫೇಮಸ್ ಅದು.
ಅಂದ್ರೆ ಕಾಫಿ ಪೌಡರ್ ಚೆನ್ನಾಗಿದೆ ಅದು, ಅದನ್ನ ತಗೊಂಡ್ಬರ್ತೀವಿ. ಇನ್ ಟೀ ಪೌಡರ್ ಅದೆಲ್ಲ ಇಲ್ಲೇ ಆ, ಬರ್ತಾರೆ ಕಂಪ್ನಿ ತ್ರೀ ರೋಸಸ್ ಅವರೆಲ್ಲ ಬರ್ತಾರೆ.
ಹಾ.
ಒಳ್ಳೆ ಸ್ಟ್ಯಾಂಡರ್ಡ್ ಆಗಿರೋದನ್ನೇ ಕಮ್ಮಿ- ಅದು ರುಚಿ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು.
ಹಾ, ಒಟ್ಟಲ್ಲಿ lemon- ಹೌದು.
ನಾವ್ ಚೆನ್ನಾಗಿದ್ರೆ, ನಾವು ಕುಡಿದ್ರೆ ಕಸ್ಟಮರ್ ಕುಡಿತಾರೆ.
ಆಮೇಲೆ ಪೌಡರ್ ಗಿಡರ್ ಹಾಕಿ ಏನು ಮಾಡಲ್ಲ?
ಇಲ್ಲ ಇಲ್ಲ, ಹಾಲ್ ನನ್ ನಾವು ನಂದಿನಿದು ಏಜೆನ್ಸಿ ತಗೊಂಡಿದೀವಿ.
ಎಲ್ಲ fresh. ಏಜೆನ್ಸಿ.
ಫ್ರಾಂಚೈಸಿ ತಗೊಂಡಿದೀವಿ.
ಓಕೆ
ಹಾಲೆಲ್ಲ ಇಂಡೆಂಟ್ ಹಾಕೋತೀವಿ.
ಹಾ.
ಎವ್ರಿ ಡೇ ಇಲ್ಲಿಗೆ ಸಪ್ಲೈ ಆಗುತ್ತೆ ಹಾಲು.
ಹಾ.
ನಾವೇನು ನೀರು ಅದೇನ್ ಹಾಕಲ್ಲ. ನಾವ್ ಫಿಲ್ಟರ್ ಕಾಫಿ ಅಂತಂದ್ರೆ ಡಿಕಾಕ್ಷನ್ ಎಲ್ಲ ಏನು ಮಿಕ್ಸ್ ಮಾಡ್ತೀವಿ ಅಷ್ಟೇ.
ಹಾ,
ಅದನ್ ಬಿಟ್ಟು ಎಕ್ಸ್ಟ್ರಾ ಒಂದ್ ಡ್ರಾಪ್ ನಿಮ್ಗೆ ನೀರೆಲ್ಲ ಸಿಗೋದಿಲ್ಲ.
ಏನೋ ಹಾಕಲ್ಲ. ಇದು ಫ್ರಾಂಚೈಸಿಗೆಲ್ಲ ನೀವು ತಗೊಂಡಿದ್ದೀರಾ ಅಲ್ವಾ?
ನಂದಿನಿ ಹಾ, ಲೈಸೆನ್ಸ್ ಇದೆ. ಫುಡ್ ಲೈಸೆನ್ಸ್ ಇದೆ.
License ಇದೆ, food ಇದೆ.
ಪಂಚಾಯತಿ ಕಡೆಯಿಂದನೂ ಕೂಡ ಲೈಸೆನ್ಸ್ ತಗೊಂಡಿದೀವಿ. ಇದೆ ಇದು ವಿಲೇಜ್ ಏರಿಯಾಗೆ ಸೇರೋದ್ರಿಂದ ಆ, ಇಲ್ಲಿ ಪಂಚಾಯತಿ ಲೈಸೆನ್ಸ್ ಕೂಡ ತಗೊಂಡಿದೀವಿ.
ಹಾ.
ಹೋಟೆಲ್ ಇರೋದ್ರಿಂದ food licence F S S A ಇದು ತಗೊಂಡಿದೀವಿ.
ಓಕೆ ಓಕೆ ಮ್ಯಾಮ್, ನೆಕ್ಸ್ಟ್ ನೀವು ಈಗ ಕಾಫಿ ಟೀಗೆ ನಾವು ನೋಡಿದೀವಿ, ಈಗ ಎಷ್ಟು ಕಿಲೋ ಎಷ್ಟು ಪ್ರೈಸ್ ಹೆಂಗ್ ಮಾಡ್ತಾರೆ ಕಾಫಿ ಟೀ ಮತ್ತೆ ಲೆಮನ್ ಟೀ ಮತ್ತೆ ಇದಕ್ಕೆ?
ತುಂಬಾ ಪ್ರೈಸ್ ಏನಿಲ್ಲ ಸರ್. ಈಗ ಹೊರಗಡೆ ಎಲ್ಲ ನೀವೇ ಕುಡ್ದಿರ್ತೀರಾ, ನಿಮ್ಮ ಹೊರಗಡೆ ಔಟ್ ಸೈಡ್ ಎಲ್ಲ ಹೋದಾಗ thirty rupees, forty rupees ಚಾರ್ಜ್ ಮಾಡ್ತಾರೆ.
ಹಾ, ಇರುತ್ತೆ.
ಬಟ್ ನಮ್ಮಲ್ಲಿ ಹದಿನೈದು ರೂಪಾಯಿ ಒಂದ್ ಕಾಫಿ, ಒಂದ್ ಟೀ ಹದಿನೈದು ರೂಪಾಯಿ, ಲೆಮನ್ ಟೀ ಇಪ್ಪತ್ತು ರೂಪಾಯಿ.
ಲೆಮನ್ ಟೀ ಇಪ್ಪತ್ತು, ಗ್ರೀನ್ ಟೀ?
ಅದ್ರಲ್ಲೂ ಗ್ರೀನ್ ಟೀನು ಇಪ್ಪತ್ತು ರೂಪಾಯಿ.
ಗ್ರೀನ್ ಟೀ ಇಪ್ಪತ್ತು.
ಹಾ, ಅದ್ರಲ್ಲೂ ಚೋಟಾ ಬೇಕು ಅಂದ್ರೆ, ಪೇರ್ ತುಂಬಾ ಕಡಿಮೆ ಬೇಕು ಅಂದ್ರೆ, ಹಾಫ್ ಏನಾದ್ರು ತಗೊಂಡ್ರೆ ಟೆನ್ ರುಪೀಸ್.
ಹಾ. Ten rupees.
ಅಷ್ಟೇ.
ಓಕೆ ಮ್ಯಾಮ್, ಆಮೇಲೆ ಸುಮಾರು ಜನ ನೋಡ್ತಿರಲ್ಲ, ಈಗ ಪೇಪರ್ ಗ್ಲಾಸ್ ಎಲ್ಲ ಬೇಡ ನಮ್ಗೆ, ಗ್ಲಾಸ್ ಅಲ್ಲಿ ಬೇಕು.
ಅದು ಸ್ಪೆಷಲ್ ಗ್ಲಾಸೇ ಇದೆ. ನಾವು ಅದಕ್ಕೆ ಅಂತಾನೆ ಬೇರೆ ಇಲ್ಲಿ ನಮ್ಮಲ್ಲಿ ಬಂದವರೆಲ್ಲ ಗ್ಲಾಸ್ ಎಲ್ಲಿಂದ ತರ್ಸಿದ್ರಿ ಅಂತ ಕೇಳ್ತಾರೆ.
ಹಾ.
ಹಾಟ್ ಬಾಕ್ಸ್ ತರ ಗ್ಲಾಸ್ ನಾವ್ ಯೂಸ್ ಮಾಡೋದು.
ಓಕೆ ಹಾ, ಹೌದು, ನೋಡಿದೀವಿ.
ಅದು ನೋಡಿರ್ಬೋದು ಕೆಳಗಡೆ ನೀವು. ಆ, ಅದು ಆ ಗ್ಲಾಸ್ ಅಲ್ಲಿ ಕೊಡಂತದ್ದು.
ಹಾ.
ಅದು ಪೇಪರ್ ಕಪ್ ಅಲ್ಲಿ ನಿಮ್ಗೆ ಎರಡ್ ಕಪ್ ಇಡ್ಸುತ್ತೆ ಅದು ಗ್ಲಾಸ್. ಹಂಗಾಗಿ ಅದಿನ
ಯಾಕಂದ್ರೆ ಕಾಫಿ ಟೀ ಕುಡಿಯೋರು ಗ್ಲಾಸ್ ಅಲ್ಲೇ ಕುಡಿಬೇಕು ಅಂತ ಇರುತ್ತದೆ.
ಇರುತ್ತೆ. ಕೆಲ್- ಅಂದ್ರೆ ಒಬ್ಬೊಬ್ರು ಟೇಸ್ಟ್ ಒಂದೊಂದ್ ತರ.
ಹಾ,
ಈ ಗ್ಲಾಸ್ ಅದಕ್ಕೆ ನಾವು ಗಾಜಿನ ಗ್ಲಾಸು ಇಟ್ಟಿದೀವಿ, ಅದು ಸ್ಟೀಲ್ ಗ್ಲಾಸು ಇಟ್ಟಿದೀವಿ, ಪೇಪರ್ ಗ್ಲಾಸು ಇಟ್ಟಿದೀವಿ.
ಹಾ. ಹಾ.
ಅವ್ರು ಯಾವ್ದ್ರಲ್ಲಿ ಕೇಳ್ತಾರೆ ಅದ್ರಲ್ಲಿ ಕೊಡ್ತೀವಿ.
ಮ್ಯಾಮ್, ಈಗ ಅಲ್ಲಿಂದ ಬರೀ ಟೀ ಮತ್ತೆ ಕಾಫಿ ಟೀ ಇದೆ ಮತ್ತೆ ಇಟ್ಟಿದ್ರಿ ಬಿಸ್ನೆಸ್. ಇಲ್ಲಿ ಬಂದ್ಮೇಲೆ ಎಕ್ಸ್ಪೆಂಡ್ ಮಾಡಿದ್ರೆ ಈಗ ಬೇಕರಿ ಮಡಗಿದ್ರೆ ಮತ್ತೆ ಫುಡ್ ಮಡಗಿದ್ರೆ, ಬೇಕರಿ ಮಡಗಕ್ ಕಾರಣ ಏನು?
ಹಾ. ಕಾರಣ ಏನ್ ಏನಿಲ್ಲ, ಅಗೇನ್ ಅದೇ, ಈಗ ಒಂದೇ ಬಿಸ್ನೆಸ್ ಆದ್ರೆ ಹೇಳಿದ್ನಲ್ಲ, ರನ್ ಮಾಡೋದು, ಪಿಕಪ್ ಮಾಡೋದು ಕಷ್ಟ.
ಕಷ್ಟ ಅಂತ.
ಆಮೇಲೆ ಇವಾಗ ಹೆಂಗಾಗಿದೆ ಅಂದ್ರೆ, ಅವ್ರೇನೋ ಟೀ ಅಂಗಡಿ ಮಾಡಿದ್ರು ಏನೋ ಮಾಡ್ಬಿಡ್ತಿದಾರೆ, ನಾವು ಮಾಡ್ಬಿಡೋಣ, ಅವ್ರೇನೋ ಹೋಟೆಲ್ ಮಾಡಿದ್ರು ನಾವು ಮಾಡ್- ಮಾಡ್ಬಿಡೋಣ.
ಓಕೆ ಆ ತರ.
ಅದಲ್ಲ, ಅದು ಯಾವ್ದೇ ಒಂದ್ ವರ್ಕ್ ಆದ್ರೂ ಫಸ್ಟ್ ನಾವು ಮಾಡಕ್ ರೆಡಿ ಇರ್ಬೇಕು. ಇವಾಗ ನಾನು ಹೋಟ್ಲು ಮಾಡ್ತಿದೀನಿ ಅಂದ್ರೆ, ಕ್ಲೀನ್ ಸ್ಟಾರ್ಟಿಂಗ್ ನಮ್ಗೆ ಹೆಂಗ್ ಆಗ್ತಿತ್ತು ಅಂದ್ರೆ, ಹೇಳ್ದೆ ಕೇಳ್ದೆ ಭಟ್ರುಗಳನ್ನೆಲ್ಲ ಫಸ್ಟ್ ತಗೊಂಡ್ ನೋಡಿದ್ವಿ.
ಹಾ.
ಅದು ಎಷ್ಟು ಆಟ ಆಡ್ಸಿದ್ರು ಅಂದ್ರೆ ಯಾರು ಇಲ್ಲ. ಈಗ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಾದ್ರೆಲ್ಲ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಜನ ಇರ್ತಾರೆ, ಅವ್ರು ಏನು ಇದ್ ಮಾಡಲ್ಲ.
ಹ್ಮ್
ನಮ್ಮಂತ ಸಣ್ಣ ಹೋಟ್ಲುಗಳಲ್ಲಾದ್ರೆ ಓ ಇವ್ರು ನಮ್ನ ಬಿಟ್ರೆ ಇವ್ರಿಗೆ ಆಗಲ್ಲ ಅನ್ನೋದೇನಾದ್ರೂ ಅವ್ರ ಅದನ್ನ ತುಂಬಾ ಅಡ್ವಾಂಟೇಜ್ ಆಗಿ ಅವ್ರು ತಗೋತಾರೆ, ನಮಗ್ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಓ
ಸೊ ಹಾ ಬರ್ತಾರೆ ಎಲ್ಲಾದು.
ನಮ್ ನಾರ್ತ್ ಈಸ್ಟ್ ಜಾಸ್ತಿ ಬರ್ತಾರೆ ಇಲ್ಲಿ.
ಹಂಗ ಕೆಲ್ಸ ನಾನೇ ಕಲ್ತಿದ್ದೆ, ಸೊ ಪ್ರಾಬ್ಲಮ್ ಇಲ್ಲ.
ಓ
ನಮ್ಮ ಅಂದ್ರೆ ಮನೇಲಿ ನಾವ್ ಅಚ್ಚುಕಟ್ಟಾಗೆ ಅಲ್ವಾ ಮಾಡ್ಕೊಂಡ್ ತಿನ್ನೋದು.
ಹಾ ಹೌದು.
ನಾವ್ ಅಚ್ಕೊಂಡಾಗ ಮಾಡ್ಕೊಂಡ್ ತಿಂಡಿ ತಿಂತೀವಿ ಅಂದ್ರೆ ಅದು ಹೊರ್ಗಡೆಯವ್ರು ಯಾಕೆ ಹೊರ್ಗಡೆಯವ್ರು ಯಾಕೆ ತಿನ್ನಲ್ಲ?
ಸೊ ಮನೆಯವ್ರು ಮಾಡ್ದಂಗೆನೆ ಕಸ್ಟಮರ್ಸ್ಗೂ. ಹಾ ಹೌದು.
ಅದು ನಂದು ಕಾನ್ಸೆಪ್ಟ್. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಬೇಡ, ಯಾರು ಭಟ್ರುಗಳು ಬೇಡ, ನಾವೇ ಮಾಡೋಣ ಅಂತೇಳಿ ಈಗ ಬ ನಮ್ದೇ ಮಸಾಲೆ ಎಲ್ಲ ಪ್ರತಿಯೊಂದನು ನಮ್ದೇ.
ಓಕೆ ಓಕೆ ಹಾ
ಹೆಲ್ಪ್ಗೆ ಅಂತ ಒಬ್ರು ಆಂಟಿ ಇದಾರೆ ಕುಕಿಂಗ್ಗೆ, ಹಂಗಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇರೋದು.
ಓ ಹಾ ಓಕೆ
ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಒಂದೇ ಬಿಸ್ನೆಸ್ ಆಯ್ತು ಅಂದ್ರೆ ಕಷ್ಟ ಇದೆ ಸ್ವಲ್ಪ ಇವತ್ತು.
ಹ್ಮ್ ಹೌದು.
ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಾಗ್ಲೂ ರನ್ ಆಗ್ಲಿ. ಇವಾಗ ಹೆಜ್ಜೆ ಹೆಜ್ಜೆಗೂ ಹೋಟೆಲ್ಗಳು, ಟೀ ಅಂಗಡಿಗಳು ಎಲ್ಲ ಜಾಸ್ತಿ ಆಗಿದೆ.
ಹಾ ಟೀ ಅಂದ್ರೆ ಟೀ ಅಂಗಡಿ ಏನಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ ಎಲ್ಲ ಕಡೆ ಟೀ ಅಂಗಡಿ ಫೇಮಸ್. ಮತ್ ಬೆಂಗಳೂರಲ್ಲಿ ಈಗೆಲ್ಲ ಜನರಿಗೆಲ್ಲ ಮೈಂಡ್ ಸೆಟ್ ಬಂದ್ಬರ್ತದೆ, ಏ ಒಂದ್ ಟೀ ಅಂಗಡಿ ಮಡಗ್ಬೇಕಪ್ಪ.
ಹಾ
ಈಗ ನಾವೇ ಒಂದ್ ಟೀ ಕುಡಿಯಕ್ ಹತ್ತು ರೂಪಾಯಿ ಟೀ ತಗೊಂಡು ಈ ಸ್ಟೋರ್ ಬಗ್ಗೆ ಮಾತಾಡ್ತಾ ಇರ್ತೀವಿ.
ಹಾ
ಈ ಬಿಸ್ನೆಸ್ ಚೆನ್ನಾಗಿ ಓಡ್ತೈತಲ್ಲ, ನಾವೊಂದ್ ಬಿಸ್ನೆಸ್ ಮಾಡ್ಬೋದಲ್ಲ, ಈ ತರ ಎಷ್ಟು ಬೆಳವಣಿಗೆ ಮಾಡ್ತಾವೆ ಇವರು.
ಹೌದು, ನೀವ್ ಹೇಳೋದ್ ನಿಜ ಇದೆ. ಬಟ್ ನಾನ್ ಹೇಳೋದಂದ್ರೆ ಮಾಡು ಯಾವ್ದ್ ಮಾಡಿದ್ರು ಕಷ್ಟ ಅಲ್ಲ. ಅದ್ರಲ್ಲಿ ಯಾವ್ದು ಈಗ ಹುಟ್ಟಿದ ಮಗು ತಕ್ಷಣ ಎದ್ ನಿಂತ್ಕೊಂಡ್ಬಿಡಲ್ಲ ಅಲ್ವಾ?
ಹೌದು.
ಸೊ ಅದು ಟೈಮ್ ತಗೊಳುತ್ತೆ, it need some time ಅಲ್ವಾ?
ಸ್ಟಾರ್ಟಿಂಗ್ ಸ್ಕ್ರಾಚ್ ಇಂದಾನ ಇದಾಗತ್ತೆ. ಹಾ
ಬೇಕು, ಅದು ಕಾಯ್ಬೇಕು, ತಾಳ್ಮೆ ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ನಾನ್ ಕೆಲ್ಸ ಮಾಡ್ತೀನಿ, ನಾನ್ ತಟ್ಟೆ ತೊಳಿಯಕ್ಕೂ ರೆಡಿ ಇದೀನಿ, ಅಡ್ಗೆ ಮಾಡೋದಕ್ಕೂ ರೆಡಿ ಇದೀನಿ.
ಓಕೆ ಓಕೆ ಎಲ್ಲ ಒಬ್ಬ ಇದಾಗಿರ್ಬೇಕು ಅಂತಂದ್ಮೇಲೆ.
ಹಾ ಹಂಗಿದೀನಿ ಅಂತಂದಾಗ ಫೀಲ್ಡ್ ಬಂದ್ ಮಾಡಿದ್ರೆ ನೀವು ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಾ.
ಓಕೆ ಓಕೆ
ಇಲ್ಲ ನಾನು ಎಲ್ಲ ಮೈಂಡ್ ಮಾಡ್ತೀನಿ ಅಷ್ಟೇ, ನಾನು ಆಳ್ಗಳು ಇಟ್ಕೊಂತೀನಿ, ನಾನು ಹಿಂಗಾಗಿರ್ಬೇಕು, ನಾನು ಆತರ ಇರ್ಬೇಕು ಅಂದ್ರೆ ಯಾವ್ದೇ ಪ್ರೊಫೆಷನ್ ಹೋದ್ರು ಕಷ್ಟನೇ ಅದು.
ಹಾ ಮ್ಯಾಮ್ ಕಿಂಗ್ ಆಗಿರ್ಬೇಕು, ಫಸ್ಟ್ ದುಡಿಬೇಕು, ಲೇಬರ್ ಆಗಿ ದುಡಿಲೇಬೇಕು. ಕಷ್ಟನೇ, ಲೇಬರ್ ಆಗಿ ದುಡಿದ್ಮೇಲೆ ಕಿಂಗ್ ಆಗಿ ಸಾಧ್ಯ.
ಹಾ ಹೌದು.
ಮ್ಯಾಮ್ ಆಮೇಲೆ ನೀವು ಟೀಚಿಂಗ್ ಆಗಿ ವರ್ಕ್ ಮಾಡ್ತಿದ್ರಿ ಅಲ್ವಾ, ಅಲ್ಲಿ ಬಿಟ್ಟು ಇಲ್ಲಿಗೆ ಬರ್ಬೇಕು ಅಂದ್ರೆ ನಿಮ್ಗೆ ಏನೋ ತರ ಅನ್ಸ್ಲಿಲ್ವಾ, ಇಲ್ಲ ಟೀಚಿಂಗ್ ಅಲ್ಲಿ ಹೋಗ್ಬೇಕು ನಾನು ಇದಕ್ಕೆ ಬರ್ತಾ?
ನನ್ಗೆ ಟೀಚಿಂಗ್ ಪ್ರೊಫೆಷನ್ ಬಂದು ತುಂಬಾ ಇಷ್ಟವಾಗಿರೋ ಪ್ರೊಫೆಷನ್.
ಓಕೆ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇತ್ತದ?
Ten years experience ಇದೆ ನಾ ಟೀಚಿಂಗ್ ಅಲ್ಲಿ.
Ten years experience. Okay
ತುಂಬಾ ಇಷ್ಟಪಟ್ಟು ಹೋಗಿದ್ದು ಆ ಜಾಬಿಗೆ.
ಹಾ ಓಕೆ
ಮನೇಲಿ ಟ್ಯೂಷನ್ ಕೂಡ ಮಾಡ್ತಿದ್ದೆ.
ಹಾ
ಆ ಬಟ್ ಏನಾಯ್ತು ಅಂತಂದ್ರೆ ನಾನ್ ಬೇರೆ ನನ್ನ ಪ್ರೊಫೆಷನ್ ನೋಡ್ಕೊಂಡು ಹೋದ್ರೆ ನಮ್ಮ ಮಕ್ಳಿಗೂನು ಒಂದ್ ಒಳ್ಳೆ ಎಜುಕೇಶನ್ ಬಿಲ್ಡ್ ಮಾಡ್ಬೇಕಲ್ವಾ, ಅವ್ರಿಗೂ ಒಂದ್ ಒಳ್ಳೆ ಇದನ್.
ಓಕೆ ಓಕೆ ಹೌದು.